ಕೆಲವೊಮ್ಮೆ ಧಾರಾವಾಹಿಗಳನ್ನು ವೀಕ್ಷಕರು ಗಂಭೀರವಾಗಿ ಸ್ವೀಕರಿಸುತ್ತಾರೆ. ಅದು ನಿಜ ಜೀವನದಲ್ಲೇ ನಡೆಯುತ್ತಿದೆ ಎಂದು ಭಾವಿಸುವ ವೀಕ್ಷಕರು ಕಲಾವಿದರಿಗೆ ಬೈಯೋದನ್ನ ನೀವು ಕಂಡಿರಬಹುದು. ವಿಲನ್ ಪಾತ್ರಗಳನ್ನು ಮಾಡಿದವರು ಸಾರ್ವಜನಿಕವಾಗಿ ಹೊಡೆತ ತಿಂದಿದ್ದನ್ನು ಕೂಡ ನೀವು ಕಾಣಬಹುದು. ಈ ರೀತಿ ಸಾಕಷ್ಟು ಬಾರಿ ಆಗಿದೆ. ಈಗ ನಿತ್ಯ ಅಂದ್ರೆ namrathagowda ಅವರ ವಿಚಾರದಲ್ಲಿ ಹಾಗೆಯೇ ಆಗಿದೆ. karna ಧಾರಾವಾಹಿಯ ನಟಿ namrathagowda ವಿರುದ್ಧ ಕೆಲವರು ಕೆಟ್ಟ ಕೆಟ್ಟದಾಗಿ ಕಮೆಂಟ್ ಮಾಡಿ namrathagowda ಅವರಿಗೆ ಅವಮಾನ ಮಾಡುತ್ತಿದ್ದಾರೆ. ಇನ್ನು namrathagowda ಅವರ ತಾಯಿಯೂ ಕೂಡ ವೈಯಕ್ತಿಕವಾಗಿ ಕೆಟ್ಟ ಶಬ್ದಗಳಿಂದ ಅವಮಾನ ಮಾಡುವ ಕೀಳು ಮಟ್ಟಕ್ಕೆ ಕೆಲವರು ಇಳಿದಿದ್ದಾರೆ. ಅಂತಹ ಕೆಲವರನ್ನ ಸ್ವತಃ namrathagowda ಅವರೇ ಎಕ್ಸ್ಪೋಸ್ ಮಾಡಿದ್ದಾರೆ. karna ಧಾರಾವಾಹಿಯ ಕಥೆಯನ್ನು ಆಧರಿಸಿ ಪಾತ್ರ ನೋಡಿ ಜನರು namrathagowda ಹಾಗೂ ಅವರ ತಾಯಿ ವಿರುದ್ಧ ನೆಗೆಟಿವ್ ಮಾತುಗಳನ್ನ ಆಡುತ್ತಿದ್ದಾರೆ. ಈ ಬಗ್ಗೆ namrathagowda ಅವರು ಸೋಷಿಯಲ್ ಮೀಡಿಯಾ ಪೋಸ್ಟ್ ಹಂಚಿಕೊಂಡಿದ್ದಾರೆ. namrathagowda ಅವರ ಫ್ಯಾನ್ ಪೇಜ್ ಒಂದು ನೆಗೆಟಿವ್ ಕಮೆಂಟ್ ಮಾಡೋರಿಗೆ ಎಚ್ಚರಿಕೆ ಕೊಟ್ಟಿದೆ. ಅದನ್ನೇ namrathagowda ಅವರು ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡಿಕೊಂಡಿದ್ದಾರೆ. ಕೆಲವರು zeekannada page ಮತ್ತು ಇತರ ಫ್ಯಾನ್ ಪೇಜ್ಗಳಲ್ಲಿ namrathagowda ಅವರ ವಿರುದ್ಧ ಅವಹೇಳನಕಾರಿ ಭಾಷೆಯನ್ನು ಬಳಸಿ ನಿರಂತರವಾಗಿ ಕಮೆಂಟ್ ಮಾಡುತ್ತಿದ್ದಾರೆ. namrathagowda ಅವರ ತಾಯಿಯ ಬಗ್ಗೆ ಹಾಗೂ ಅವರ ವೈಯಕ್ತಿಕ ಜೀವನದ ಬಗ್ಗೆ ಅವಮಾನ ಮಾಡಿ ಟೀಕೆಗಳನ್ನ ಮಾಡುತ್ತಿದ್ದಾರೆ. ಈ ವೈಯಕ್ತಿಕ ದಾಳಿಗಳನ್ನು namrathagowda ಸ್ವತಃ ಮತ್ತು ಅವರ ಫ್ಯಾನ್ ಪೇಜ್ಗಳು ಗಮನಿಸಿವೆ. ಇದು ಮೊದಲ ಮತ್ತು ಕೊನೆಯ ಎಚ್ಚರಿಕೆಯಾಗಿದೆ. ಇಂತಹ ಕಮೆಂಟ್ಗಳು ಮುಂದುವರೆದರೆ ವ್ಯಕ್ತಿಗಳ ಹೆಸರಿನೊಂದಿಗೆ ಆ ಕಮೆಂಟ್ಗಳ ಸ್ಕ್ರೀನ್ ಶಾಟ್ಗಳನ್ನು ನಾವು ಪಬ್ಲಿಷ್ ಮಾಡ್ತೀವಿ ಎಂದು ಹೇಳಿದ್ದಾರೆ. ನಮ್ರತಾ ಅವರ ವೈಯಕ್ತಿಕ ಜೀವನದ ಬಗ್ಗೆ ಫೋಟೋ ಬಳಸಿ ನೀವು ಕಮೆಂಟ್ ಮಾಡ್ತಿರೋದನ್ನ ಈಗಾಗಲೇ ಸಾಕ್ಷಿ ಸಮೇತ ಸಂಗ್ರಹಿಸಿದ್ದೇವೆ. ಈ ಮೂರ್ಖತನವನ್ನು ನೀವು ಇನ್ನೂ ನಿಲ್ಲಿಸದಿದ್ದರೆ ಈ ವಿಷಯವನ್ನು ಸೈಬರ್ ಕ್ರೈಮ್ ಅಧಿಕಾರಿಗಳಿಗೆ ವರದಿ ಮಾಡುತ್ತೇವೆ. ಜೊತೆಗೆ ಆ ವ್ಯಕ್ತಿಯ ಫೋಟೋವನ್ನು ಸಹ ಬಹಿರಂಗಪಡಿಸುತ್ತೇವೆ. ಜೀಬ್ರಾ 384674 ಮತ್ತು ಲಕ್ಷ್ ಮೀ ಪುನೀತ್ ರಾಜ್ಕುಮಾರ್ ಸರ್ ಖಾತೆಗಳು ಪದೇ ಪದೇ ಮಿತಿಯನ್ನು ಮೀರಿವೆ. ಈ ಕೃತ್ಯಗಳನ್ನು ತಕ್ಷಣವೇ ನಿಲ್ಲಿಸುವಂತೆ ಇದು ಕೊನೆಯ ಮನವಿ. ನೀವು ಮುಂದುವರೆದರೆ ನಾವು ನಮ್ಮ ಕಡೆಯಿಂದ ಮುಂದಿನ ಕ್ರಮ ಕೈಗೊಳ್ಳುತ್ತೇವೆ ಎಂದು namrathagowda ಅವರು ಪೋಸ್ಟ್ ಒಂದನ್ನ ಶೇರ್ ಮಾಡಿಕೊಂಡಿದ್ದಾರೆ. ಇದನ್ನೆಲ್ಲ ಗಮನಿಸಿದ namrathagowda ಅವರ ಅಭಿಮಾನಿಗಳು ನಮ್ರತಾ ಅವರಿಗೆ ಸಪೋರ್ಟ್ ಮಾಡಿ ಕಮೆಂಟ್ ಕೂಡ ಮಾಡ್ತಿದ್ದಾರೆ. ನೋಡಿ, ಸ್ವಲ್ಪ ಅರ್ಥ ಮಾಡಿಕೊಳ್ಳಿ. ದಯವಿಟ್ಟು ಯಾರು ಕೆಟ್ಟದಾಗಿ ಕಮೆಂಟ್ ಮಾಡುವ ಅವಶ್ಯಕತೆ ಇಲ್ಲ. ಅವರದ್ದು ಅವರು ನೋಡಿಕೊಂಡ್ರೆ ಸಾಕು. ಸೀರಿಯಲ್ ಇಷ್ಟ ಆದ್ರೆ ನೋಡಿ, ಇಲ್ಲ ಅಂದ್ರೆ ನೋಡ್ಬೇಡಿ. ಏನೇ ಬೈದುಕೊಂಡರೂ ನಿರ್ದೇಶಕರನ್ನ ಬೈದುಕೊಳ್ಳಿ. ಯಾರನ್ನು ಬಂದು ಕೈ ಕಾಲು ಹಿಡಿದು ಸೀರಿಯಲ್ ನೋಡಿ ನೋಡಿ ಅಂತ ಬೇಡಿಕೊಂಡಿಲ್ಲ ಅವರು. Nidhi and Nithya, we always with you. ಅದೇನೇ ಆಗಲಿ ನಿತ್ಯ ಜೊತೆ ನಾವು ಇರ್ತೀವಿ. ನಿತ್ಯ ನಿತ್ಯ ಅಂತೆಲ್ಲ ಹಾರ್ಟ್ ಎಮೋಜಿ ಸಮೇತ ಕಮೆಂಟ್ ಮಾಡ್ತಿದ್ದಾರೆ. ಬೈದು ಅವಮಾನ ಮಾಡ್ತಿರೋದಕ್ಕೆ ಮೇನ್ ಕಾರಣ karna ಧಾರಾವಾಹಿ. ಹೌದು, ಬಿಗ್ ಬಾಸ್ ಕನ್ನಡ 10 ಕಾರ್ಯಕ್ರಮದಲ್ಲಿ ಸ್ಪರ್ಧಿಸಿದ ಮೇಲೆ namrathagowda ಕೊಂಚ ಬ್ರೇಕ್ ಪಡೆದಿದ್ದರು. ಜಾಹೀರಾತುಗಳಲ್ಲಿ ಕಾಣಿಸಿಕೊಂಡಿದ್ದು ಬಿಟ್ಟರೆ ಬೇರೆ ಪ್ರಾಜೆಕ್ಟ್ಗಳಿಗೆ ಗ್ರೀನ್ ಸಿಗ್ನಲ್ ಕೊಟ್ಟಿರಲಿಲ್ಲ. ಸ್ವಲ್ಪ ಗ್ಯಾಪ್ನ ಬಳಿಕ namrathagowda karna ಸೀರಿಯಲ್ನ ಒಪ್ಕೊಳ್ತಾರೆ. bhavyagowda ಅಕ್ಕನ ಪಾತ್ರದಲ್ಲಿ ನಟಿಸಲು ಸಮ್ಮತಿ ನೀಡ್ತಾರೆ. karna ಧಾರಾವಾಹಿಯ ಆರಂಭದಲ್ಲಿ ಎಲ್ಲವೂ ಸರಿಯಿತ್ತು. ಆದ್ರೀಗ karna ಧಾರಾವಾಹಿಯ ಕತೆಗೆ ಬಹುದೊಡ್ಡ ತಿರುವು ಸಿಕ್ಕಿದೆ. ಆ ಟ್ವಿಸ್ಟ್ನಿಂದಾಗಿ ನಮ್ರತಾ ಗೌಡಗೆ ಸೋಷಿಯಲ್ ಮೀಡಿಯಾದಲ್ಲಿ ವೈಯಕ್ತಿಕವಾಗಿ ಅವಮಾನ ಮಾಡೋರ ಸಂಖ್ಯೆ ಜಾಸ್ತಿಯಾಗಿದೆ. karna ಧಾರಾವಾಹಿಯಲ್ಲಿ ಡಾಕ್ಟರ್ karna ಹಾಗೂ ನಿಧಿ ಪರಸ್ಪರ ಪ್ರೀತಿಸುತ್ತಿದ್ದರು. ಇಬ್ಬರು ಮದುವೆ ಆಗ್ತಾರೆ ಅಂತಲೇ ಭಾವಿಸಲಾಗಿತ್ತು. ಆದರೆ ಕೊನೆಯ ಕ್ಷಣದ ರೋಚಕ ಟ್ವಿಸ್ಟ್ನಿಂದಾಗಿ ನಿಧಿ ಬದಲು ಆಕೆಯ ಅಕ್ಕ ನಿತ್ಯಾಗೆ karna ತಾಳಿ ಕಟ್ಟಿದ್ದಾನೆ. ನಿಧಿ ಹಾಗೂ karna ಅಂದ್ರೆ bhavyagowda ಹಾಗೂ kiranraj ಇಬ್ರು ದೂರ ಆಗೋ ತರ ತೋರಿಸಿದ್ದಾರೆ. karna ಧಾರಾವಾಹಿಯ ಸ್ಟೋರಿ ಲೈನ್ ನಲ್ಲಿರುವ ಈ ಟ್ವಿಸ್ಟ್ ಬಹುತೇಕರಿಗೆ ಇಷ್ಟವಾಗಿಲ್ಲ. ಹೀಗಾಗಿ ಸೋಷಿಯಲ್ ಮೀಡಿಯಾದಲ್ಲಿ namrathagowda ಬಗ್ಗೆ ಹಲವರು ಅಸಭ್ಯವಾಗಿ ಕಮೆಂಟ್ಸ್ ಹಾಕುತ್ತಿದ್ದಾರೆ, ಅವಾಚ್ಯ ಶಬ್ದಗಳಿಂದ ನಿಂದಿಸುತ್ತಿದ್ದಾರೆ. ವೀಕ್ಷಕರ ದ್ವೇಷ ಕಂಡು namrathagowda ಅವರಿಗೆ ಬೇಸರವಾಗಿದೆ. ಹೌದು, ಸುಮಾರು 23 ವರ್ಷಗಳ ಸುದೀರ್ಘ ನಟನೆಯ ಅನುಭವದಲ್ಲಿ ಸಾಕಷ್ಟು ವಿಭಿನ್ನ ಪಾತ್ರಗಳು. ಕೊಂಚ ಬ್ರೇಕ್ನ ನಂತರ ಕೇಳಿದ ಪಾತ್ರವೇ ನಿತ್ಯ. ಕತೆ ಮತ್ತು ಪಾತ್ರದ ಆಳ ಕೇಳಿದಾಗ ನನಗೆ ತುಂಬಾ ಹಿಡಿಸಿದವಳು. ಬಲಿಷ್ಠಳು, ಸ್ವತಂತ್ರಳು, ಸದಾ ತನಗಿಂತ ಇತರರ ಅಗತ್ಯಗಳನ್ನು ಮೊದಲು ಯೋಚಿಸುವವಳು. ಇಷ್ಟೆಲ್ಲ ಲೇಯರ್ಗಳನ್ನು ಒಳಗೊಂಡಿರುವ ಪಾತ್ರವನ್ನು ಬೇಡ ಎನ್ನಲು ಮನಸ್ಸಾಗಲಿಲ್ಲ. ಇತ್ತೀಚೆಗಿನ ಪ್ರೋಮೋ ಕಂಡು ನಿತ್ಯಾಳ ಮೇಲೆ ನೀವು ತೋರಿಸುತ್ತಿರುವ ದ್ವೇಷ ಕಂಡು ಬೇಸರ ಉಂಟಾಯಿತು. ಪರವಾಗಿಲ್ಲ, ನಿತ್ಯ ನಾನು ಪೋಷಿಸಿದ ಪಾತ್ರ, ತುಂಬಾ ಪ್ರೀತಿಯಿಂದ ಒಪ್ಪಿದ ಪಾತ್ರ, ಅವಳೊಂದಿಗೆ ನಾನಿದ್ದೇನೆ. ಅವಳನ್ನು ಹಾಗೂ ನನ್ನನ್ನು ಪ್ರೀತಿಸುವ ಅಭಿಮಾನಿಗಳು ಸದಾ ನಮ್ಮೊಂದಿಗೆ ಇರುವವರು ಎಂದು ಭಾವಿಸುವೆ ಎಂದು ಮೊನ್ನೆ ಮೊನ್ನೆಯಷ್ಟೇ ಸೋಷಿಯಲ್ ಮೀಡಿಯಾದಲ್ಲಿ namrathagowda ಬರೆದುಕೊಂಡಿದ್ದರು. ಇನ್ನು karna ಸೀರಿಯಲ್ನ ಸೀರಿಯಲ್ ಆಗಿ ನೋಡದೆ ಧಾರಾವಾಹಿಯ ಕಥೆಯನ್ನು ಮನರಂಜನೆಯನ್ನಾಗಿ ಮಾತ್ರ ಸ್ವೀಕರಿಸದೆ ಕೆಲವರು ನಿತ್ಯ ಪಾತ್ರಧಾರಿ ಅಂದ್ರೆ namrathagowda ಅವರನ್ನ ವೈಯಕ್ತಿಕವಾಗಿ ಅವಮಾನ ಮಾಡುತ್ತಿದ್ದಾರೆ. ಧಾರಾವಾಹಿಯ ಕತೆ ಇಷ್ಟವಾಗಿಲ್ಲ ಎಂದ ಮಾತ್ರಕ್ಕೆ ಒಬ್ಬರ ಬಗ್ಗೆ ಅವಮಾನ ಮಾಡುವುದು, ಅವರ ತಾಯಿಯ ಬಗ್ಗೆ ಕೆಟ್ಟದಾಗಿ ಮಾತನಾಡುವುದು ಖಂಡಿತ ಸರಿಯಲ್ಲ. ಅಂತವರಿಗೆ ನಾಚಿಕೆ ಆಗಬೇಕು ಅಂತ namrathagowda ಸೋಷಿಯಲ್ ಮೀಡಿಯಾದಲ್ಲಿ ಬರೆದುಕೊಂಡಿದ್ದಾರೆ. ನೋಡಿದ್ರಲ್ಲ ವೀಕ್ಷಕರೇ, ಸೀರಿಯಲ್ ಅಂದ ಮೇಲೆ ನೆಗೆಟಿವ್ ಅಥವಾ ಪಾಸಿಟಿವ್ ರೋಲ್ ಅನ್ನೋದು ಕಾಮನ್ ಆಗಿ ಇದ್ದೇ ಇರುತ್ತೆ. ಆದ್ರೆ ಆ ಸೀರಿಯಲ್ನ ಪಾತ್ರವನ್ನ ಒಂದು ಪಾತ್ರವಾಗಿ ನೋಡದೆ ಈ ರೀತಿ ಅವಮಾನ ಮಾಡೋದು ಎಷ್ಟು ಸರಿ ಅಥವಾ ಎಷ್ಟು ತಪ್ಪು ಅಂತ ನೀವು ಕೂಡ ಕಮೆಂಟ್ ಮೂಲಕ ತಿಳಿಸಬಹುದು.